ನಮಗೊಂದು ಮಾಹಿತಿ ಲಭ್ಯ ಇದೆ. ಮೊದಲನೇದು ನಮ್ಮ big brother Kumaraswamy, big brother Kumaraswamy, honesty Kumaraswamy, honesty. ಅವ್ರು ಯಾವುದು ನಕಲು ಕೆಲಸ ಮಾಡೋದಿಲ್ಲ, ಸಚ್ಚಾ ಕೆಲಸ ಮಾಡ್ತಾರೆ. ಒಂದು ಲೆಟರ್ ಇದೆ ನನ್ನ ಹತ್ರ, ನನಗೆ ಯಾರೋ ಮಾಧ್ಯಮ ಸ್ನೇಹಿತರಿಗೆ ಕಳಿಸ್ಕೊಟ್ರು. ನನಗೆ ಎಲ್ಲ ಮಾಧ್ಯಮದ ಅಂಗಡಿಗಳಿಗೆ ಹಾಕಿದ್ರಂತೆ, ಅವರು ನನಗೆ ಇದನ್ನು ಕಳಿಸ್ಕೊಟ್ರು. ನನ್ನ ಫ್ರೆಂಡ್ಸ್ 21ನೇ ತಾರೀಕು 11ನೇ ತಿಂಗಳು 23ನೇ ತಾರೀಕು ಲೋಕಾಯುಕ್ತ ಅವರು ಆಫೀಸ್ IGP SIT ಅವರು ಕಳಿಸ್ಕೊಟ್ರು. Request for issue of prosecution sanction order, crime number 16/2014, ಅಂದ್ರೆ 10 ವರ್ಷದಿಂದ ಕೇಸು ರಿಜಿಸ್ಟರ್ ಆಗಿದೆ. ಈ ರೀತಿ ಮಿಸ್ಯೂಸ್ ಮಾಡಿ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಸಿಗ್ನೇಚರ್ನ, ನನಗೂ ನಿಜ ಅಂತ. ಆಮೇಲೆ ನನಗೆ ಇನ್ನೊಂದು ಕವರ್ ಯಾರೋ ಕಳಿಸ್ಕೊಟ್ರು ನನಗೆ. ಇವರು ಬೇಲ್ಗೆ ಹೋಗ್ತಾರೆ, ಬೇಲ್ ಕುಡಿ ಅಂತ ನನಗೆ ಹೋಗ್ತಾರೆ, ಬೇಲ್ ಕುಡಿ ನನಗೆ ಅಂತ ಹಾಕುತ್ತಾರೆ. ಯಾವುದೋ ಕೋರ್ಟಲ್ಲಿ, ನನಗೆ ಇದು ಗೊತ್ತಿಲ್ಲ ಆ ಕೋರ್ಟ್ ಅಂತ, ಎಲ್ಲೋ ಕರೆದಿದ್ದಾರೆ. ಆ ಬೇಲ್ ಸಂದರ್ಭದಲ್ಲಿ ಅವ್ರು ಏನ್ ಹೇಳ್ತಾರೆ ಅಂದ್ರೆ, it is submitted that can be seen from the facts of the circumstances of the case regarding the same allegation. There is already an FIR in the crime number 63 of 2011. ಇದು 2011. 2011 ಯಾರಿದ್ರು? ಯಡಿಯೂರಪ್ಪನವರಿದ್ದರು. ಆಗ ಇದಾಗಿ, which is pending for investigation, bearing the allegation against the petitioner. It is that he, in the capacity of Chief Minister, has passed an order recommending for the grant of mining lease in favor of Mr. Venkateshwara Minerals, ignoring the provisions of 59 of the Mineral Concession Rules. But this is misunderstood by the officials in different angle, because in respect of the same subject, the matter in the lease area is concerned, which was being already leased out in favor of Chowgule and Company, and the said Chowgule and Company had surrendered the area in favor of the government of Karnataka in the respect of the surrendered area in again issue notification. ಇಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ, therefore the act of this petitioner is passing an order on 5/10/2008 does not constitute any criminal offence, but it was only a preliminary stage of the order recommending for grant of mining lease in favor of Venkateshwara Minerals was passed and no notification issued. Therefore, the petitioner is not liable for any offence. ಅಂದ್ರೆ ಒಬ್ಬ ಮುಖ್ಯಮಂತ್ರಿ ಆಗಿದ್ದವನು ನಾನೇ ಇಲ್ಲಿ ಬರೆದಿದ್ದಾರೆ, therefore on being in the place the file was in the notice, the petitioner, the Chief Minister, has passed an order recommending for granting of lease. Therefore, Again, a note was put up that the file is necessary to be submitted to the Government of India for pre agreement. ಅವರೇ ಒಪ್ಕೊಂಡು ತನ್ನ ಬೇಲ್ ಅಪ್ಲಿಕೇಶನ್ ಅಲ್ಲಿ ಇದು ಪ್ರಿಲಿಮಿನರಿ ನಾನೇ ರೆಕಮೆಂಡ್ ಮಾಡಿ ಸೆಂಟ್ರಲ್ ಗೌರ್ಮೆಂಟ್ ಕಳಿಸಿದ್ದೀನಿ ಅಂತೇಳಿ ಅವರು ಕೂಡ ಕಳಿಸಿದ್ದಾರೆ. ಅಂದ್ರೆ ನಿಂದಲ್ಲದೆ ಹೋದ್ಮೇಲೆ ನೀನ್ ಯಾಕೆ ಕೋರ್ಟ್ಗೆ?
ಇಷ್ಟೆಲ್ಲ
Mister Kumaraswamy, you are a honourable union minister, Honest oath ತಗೊಂಡಿದ್ಯಾ, ಸಂವಿಧಾನದ ಹೆಸರಲ್ಲಿ ಓತ್ ತಗೊಂಡಿದ್ಯಾ?
honest.
You tell, ನಾನು ಮಾಡಿದ್ದೀನಿ. ಈಗ ನೀ ಕೋರ್ಟಲ್ಲಿ ಹೇಳಿದ್ಯಾ, we are very proud of you, ನಾನು ಮಾಡಿದ್ದೀನಿ ಅಂತ ಹೇಳ್ತಾ ಇದ್ಯಾ, ನಾನು ಗ್ರಾಂಟ್ ನಾನು ಸೈನ್ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ಯಾ, ಇವತ್ತು ಮಾಡಿಲ್ಲ ಅಂತ ಹೇಳ್ತಾ ಇದ್ಯಾ. ಮೀಡಿಯಂ ಮುಂದೆ ಕಂಪ್ಲೇಂಟ್ ಫೈಲ್ ಮಾಡಿಲ್ಲ. ಇವತ್ತು ನಾನು ಒತ್ತಾಯ ಮಾಡ್ತಾ ಇದ್ದೀನಿ, ಅಟ್ಲೀಸ್ಟ್ ನಾವು ಟುಡೇ ಫೈಲ್ ಮಾಡಪ್ಪ. ಬೇಕಾದಷ್ಟು ಜನ ನಿನಗೆ ಪೊಲೀಸ್ ಆಫೀಸರ್ಸ್ಗಳಿದ್ದಾರೆ, ಫ್ರೆಂಡ್ಸ್ ಇದ್ದಾರೆ, ಪಾಲಿಟಿಷಿಯನ್ಸ್ ಇದ್ದಾರೆ, ದೊಡ್ಡ ಸರ್ಕಾರದಲ್ಲಿದ್ಯಾ ನೀನು, ಮಾಡು. ಇವತ್ತು ಯಾಕೆ ಮಾಡಿಲ್ಲ? ಸೊ ಅದಕ್ಕೆ ನಾವು ನಮ್ಮ ಘನವೆತ್ತ ರಾಜ್ಯಪಾಲರಿಗೆ ಗೌರವ ಕೊಡಲೇಬೇಕು. ಕಾನ್ಸ್ಟಿಟ್ಯೂಷನ್ ಪೋಸ್ಟ್ ನಮಗೆಲ್ಲ ಬೋಧನೆ ಕೊಟ್ಟಿದ್ದಾರೆ. ಸೊ ಅದಕ್ಕೆ 31ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ, 10ರಿಂದ 10:30ಗೆ ಎಲ್ಲ ರಾಜ್ಯದ ಎಲ್ಲ ಶಾಸಕರು, ವಿಧಾನ ಪರಿಷತ್ತಿನ ಸದಸ್ಯರು, ಲೋಕಸಭೆಯ ಸದಸ್ಯರು, ಯಾರೆಷ್ಟೇ ದೊಡ್ಡವರಾಗಿರ್ಬೋದು, ಎನಿ ಮಿನಿಸ್ಟರ್ ಎಲ್ಲ ಕೂಡ ಶಾಸಕರೇ. ಸೊ ಗಾಂಧಿ ಸ್ಟ್ಯಾಚ್ಯೂ ಇಂದ ರಾಜಭವನ್ರಿಗೆ, ಘನವೆತ್ತ ರಾಜ್ಯಪಾಲರಿಗೆ ಈ ಒಂದು ಮೆಮೊರಂಡಮ್ನ ಪಕ್ಷದ ಪರವಾಗಿ ಸಲ್ಲಿಸಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೇವೆ. ಮುಖ್ಯಮಂತ್ರಿಗಳು ಕೂಡ is also first an MLA, a party man, then the office. ನಾನು ಅದಕ್ಕೆ ಇಲ್ಲಿಂದಲೇ ನಾನು ಮಾಡ್ತಾ ಇರೋದು ಇದನ್ನ.
Party.
This is the party. Party is more stronger than the government. So ಅದಕ್ಕೆ ನಾನು ಪಕ್ಷದ ಎಲ್ಲ ಶಾಸಕರಿಗೆ ಇಲ್ಲಿಂದನೇ ಆದೇಶ ಕೊಡ್ತಾ ಇದ್ದೀನಿ, ಸೂಚನೆ ಕೊಡ್ತಾ ಇದ್ದೀನಿ, ಮನವಿ ಮಾಡ್ತಾ ಇದ್ದೀನಿ. All MLAs, MPs, MPs, MLCs, Rajya Sabha member, Lok Sabha members ಎಲ್ಲ ಕೆಲಸ ಇಟ್ಬಿಟ್ರು ಮಾಡಬೇಕು. ಸೊ ಅದಕ್ಕೆ ಏನು ಅವ್ರ ಮೇಲೆ ಒತ್ತಾಯವನ್ನ, ಯಾವ್ದಾದ್ರು ಪೆಂಡಿಂಗ್ ಪ್ರಾಸಿಕ್ಯೂಷನ್ ಇದೆ ಅದೆಲ್ಲ ಕೂಡ ಅನುಮತಿಯನ್ನ ಕೊಡಬೇಕು, ಕಾನೂನಿಗೆ ಗೌರವನ ಕೊಡಬೇಕು. ಎಲ್ಲ ಇನ್ವೆಸ್ಟಿಗೇಷನ್ ಆಗಿರುವಂಥ ಕೇಸ್ಗಳು ತಮ್ಮ ಸುಬದಲ್ಲಿರುವಂಥದ್ದಕ್ಕೆ ತಾವು ಕಾರ್ಯಮುಕ್ತನಾಗಬೇಕು ಅಂತೇಳಿ ನಾವು ಮನವಿ ಮಾಡಿಕೊಳ್ಳಿಕ್ಕೆ ನಾವೆಲ್ಲ ಬೆಂಗಳೂರಿನಿಂದ ವಿಧಾನಸೌಧದಲ್ಲಿರುವಂಥ ಗಾಂಧಿ ಪ್ರತಿಮೆಯಿಂದ ರಾಜಭವನ್ವರೆಗೂ ಹೋಗ್ತಾ ಇದ್ದೀವಿ. ನಾನು ರಾಜಭವನ್ರಿಗೆ ಪಕ್ಷದ ಪರವಾಗಿ ಈಗೇನೆ ನಾನು ಪತ್ರವನ್ನು ಬರೀತಾ ಇದ್ದೀನಿ. It is just 250 meters. ನಮ್ಮ ನಡಿಗೆ ಯಾವ ಟ್ರಾಫಿಕ್ಗೂ ಏನು ತೊಂದರೆ ಆಗಕ್ಕಿಲ್ದಂಗೆ ರಾಜಭವನಕ್ಕೆ ವಿಧಾನಸೌಧ ಒಳಗಡೆಯಿಂದ ಹಿಡಿದು ರಾಜಭವನದ ಒಳಗಡೆ ಹೋಗಿ ಗವರ್ನರ್ನ ಮೀಟ್ ಮಾಡಿ ನಾವು ಅರ್ಜಿ ಸಲ್ಲಿಸುವಂತ ಕಾರ್ಯಕ್ರಮ, ಮನವಿ ಕೊಡುವಂತ ಕಾರ್ಯಕ್ರಮ, ಒತ್ತಾಯ ಮಾಡುವಂತ ಕಾರ್ಯಕ್ರಮ, ಕಾನೂನು ಚೌಕಟ್ಟಿನಲ್ಲೇ ನಮ್ಮ ಅಹವಾಲನ್ನ ಸ್ವೀಕಾರ ಮಾಡಲಿಕ್ಕೆ ಮನವಿ ಮಾಡುವಂತ ಕೆಲಸವನ್ನ ಈ ಸಂದರ್ಭದಲ್ಲಿ ನಾವು ಮಾಡ್ತಾ ಇದ್ದೀವಿ.
ಸರ್, ಕುಮಾರಸ್ವಾಮಿ ಪ್ರಕರಣದ ವಿರುದ್ಧ ಮಾತ್ರನಾ, ಬೇರೆ ಅಜೆಂಡಾ ಇದೆಯಾ?
No, all for whatever pending. It may be Nirani, it may be Sister Jolle, it may be anyone. ಯಾರೇ ಆಗಲಿ, ಯಾರದೇ ಆಗಲಿ, ನಮ್ದು ಯಾವ್ದಾದ್ರು ಪೆಂಡಿಂಗ್ ಇದ್ರು, ಯಾವ್ದಾದ್ರು ಇನ್ವೆಸ್ಟಿಗೇಷನ್ ಆಗಿರೋದು, whatever any cases investigation ಆಗಿತ್ತು ಅಂದ್ರೆ is free to give sanction. ಅದಕ್ಕೆ will not interfere in that issue.
So ಕುಮಾರಸ್ವಾಮಿ ಅವರ ಕೇಸಲ್ಲಿ ಅದು ಫೋರ್ಜರಿ ಆಗಿದ್ರೆ ರಾಜ್ಯ ಸರ್ಕಾರ ಯಾವ ಇಂಟರ್ನ್ಯಾಷನಲ್ ಏಜೆನ್ಸಿಗಳನ್ನು ತನಿಖೆ ಮಾಡಲಿ ಅಂತ ಹೇಳಿದೆ ಕುಮಾರಸ್ವಾಮಿ ಅವರು.
ಎರಡಿ ಅದ್ ನಾವು ಮಾಡೋದು ಬಿಡೋದು ಅದು ಬೇರೆ ವಿಚಾರ. ಫಸ್ಟು ನಿನ್ನ ಸಿಗ್ನೇಚರ್ನ ನಿನ್ ಫೋರ್ಜ್ ಆಗಿದೆ ಅಂತ ಹೇಳ್ತಾ ಇದೆಯಲ್ಲಪ್ಪ, ನೀನ್ ಕಂಪ್ಲೇಂಟ್ ಕೊಡ ಫಸ್ಟು. ನನ್ಗೆ ನಿನ್ ಸಿಗ್ನೇಚರ್, ನೀನ್ ಚೀಫ್ ಮಿನಿಸ್ಟರ್, ನೀನ್ ಸೈನ್ ಮಾಡಿದ್ಯಾ? ಹಾಗಿದ್ರೆ ನೀನ್ ಹೇಳ್ತಾ ಇದ್ದೀನಿ, you file a complaint, ನನ್ನ ಸಿಗ್ನೇಚರ್ ಫೋರ್ಜರಿ ಮಾಡಿದ್ದಾನೆ ಅಂತ ಇನ್ಯಾಕೆ ಯಾಕೆ ಫೈಲ್ ಮಾಡ್ತಾ ಇಲ್ಲ? ಈಗ ಫೈಲಲ್ಲೆಲ್ಲ ಬಂದಿದೆ, ಎಲ್ಲ ಅಧಿಕಾರಿಗಳು ಬರೆದಿದ್ದಾರೆ ಮುಖ್ಯಮಂತ್ರಿಗಳ ಆದೇಶದ ಮೇರೆಗೆ ಅಂತ ಹೇಳಿದ್ದಾರೆ. ನೀನು ಕೋರ್ಟ್ಗೆ ಹೋಗ್ಬಿಟ್ಟು ಅಫಿಡವಿಟ್ ಸೈನ್ ಮಾಡಿದ್ಯಾ? ನಾನು ನಿಜ ಅನ್ಕೊಂಡಿದ್ದೆ, ಯಾರೋ ಸೈನ್ ಮಾಡ್ಬಿಟ್ಟಿದ್ರು ಮಾಡಿರ್ಬೇಕು ಅಂತೇಳಿ. ಬೇಕಾದ್ರೆ ಇನ್ನೊಂದು ಚೀಫ್ ಮಿನಿಸ್ಟರ್ ಬಗ್ಗೆ ಯಾರೋ ಒಂದು ರಿಪೋರ್ಟ್ ಇತ್ತು ಹಿಂದೆ, ಯಾರೊಬ್ಬ ಸೈನ್ ಹಾಕಿ ಕಳಿಸ್ಬಿಡ್ತಾ ಇದ್ದಾರೆ, ಸಿಎಂಗೆ ಗೊತ್ತಿಲ್ಲ ಅಂತ ಇನ್ನೊಂದು ಕಾಲದಲ್ಲಿ ಯಾವುದೋ ಕಾಲದಲ್ಲಿ ಇತ್ತು
ಪ್ಯಾರಲಲ್ ಆಗಿ
ಕಾಲಲ್ಲಿ. ಈಗ ನನಗೆ ಯಾರೋ ಕೋರ್ಟಲ್ಲಿ ಫೈಲ್ ಮಾಡಿದಂತ ಅಫಿಡವಿಟ್ ಇದು, ಕೋರ್ಟಲ್ಲಿ ಬೇಲ್ಗೆ ಹಾಕೊಂಡು ಇನ್ನೊಂದಕ್ಕೆ ಹಾಕೊಂಡು ಯಾವುದೋ ಹಾಕೊಂಡಂತ ಅಫಿಡವಿಟ್ ಕಾಪಿನ ಇದಿತ್ತು.
Not the court.
This is an evidence where HDK has submitted an affidavit in the Supreme Court stating that as a capacity of Chief Minister he has passed an order recommending the grant of mining lease in favor of Venkateshwara Minerals, enclosed an affidavit copy ಅಂತ.
ಸುಪ್ರೀಂ ಕೋರ್ಟಲ್ಲಿ. ಇದು ನನಗೆ ಯಾರು ಕಳಿಸಿದ್ರು, ಯಾರೋ ಲಾಯರ್ಗಳು ಅವರು ಇವರು ಯಾರೋ ಕಳಿಸ್ಕೊಟ್ರು, ನಿಮ್ಮ ಮೀಡಿಯಾ ಒಂದು ಮೀಡಿಯಾ ಅವ್ರು ಕಳಿಸ್ಕೊಟ್ರು, ಇದು ಮಾಡೋದು ನನಗೇನು ಗೊತ್ತಾಗಬೇಕು? ಇದು ರಾಜಭವನ್ ಬರ್ದದ್ದು, ಲೋಕಾಯುಕ್ತವ್ರು ಕೊಟ್ಟಿಲ್ಲ, ನಮ್ಗೇನು ಕೊಟ್ಟಿಲ್ಲ. ಹಿಂಗೆ ಮಾಹಿತಿಗಳೆಲ್ಲ ಸಿಗ್ತಾ ಇತ್ತು. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೀನಿ. ಸೊ ಅದರಿಂದ ಈಗೂ ಲೇಟ್ ಟೈಮ್ ಅಲ್ಲ, ಇಲ್ಲ, it is not late. Still now the honourable major medium strong steel minister may file a complaint wherever he fits. ರಾಮನಗರದಲ್ಲಾರು ಕೊಡ್ಲಿ, ಚನ್ನಪಟ್ಟಣ ಕೊಡ್ಲಿ, ಮಾಗಡಿಲಾರು ಮಂಡ್ಯಾರು ಕೊಡ್ಲಿ, ಡೆಲ್ಲಿಲಾರು ಬೇಕಾದ್ರೆ ಕೊಡ್ಲಿ.
ಡೆಲ್ಲಿಲಿ ಇರ್ತಾರೆ, ಅಲ್ಲಿ ಬೇಕಾದ್ರೆ
Will get the case transferred here. ಇಲ್ಲ ಇಲ್ಲಾರು ಕೊಡ್ಲಿ, ಪದ್ಮನಾಭನಗರದಾರು ಕೊಡ್ಲಿ, ಬಿಡದಿಲಾರು ಕೊಡ್ಲಿ, wherever is a voter. ಇಲ್ಲ ವಿಧಾನಸೌಧದಲ್ಲಿ ಬಂದು ಅಲ್ಲಾರು ಕೊಡ್ಲಿ, ಚನ್ನಪಟ್ಟಣದಲ್ಲಾರು ಕೊಡ್ಲಿ, ಎಲ್ಲರೂ ಬಂದು ಕೊಟ್ರೆ, ಇಲ್ಲ ಸಿಎಂಗೆ ಬೇಕಾದ್ರೆ ಬರಲಿಲ್ಲ, ಇಲ್ಲ ಆನ್ಲೈನಲ್ಲೇ ಕೊಡ್ಲಿ.
ಚನ್ನಪಟ್ಟಣ.
You can file even on online. ಯಾಕೆಂದ್ರೆ ಒಬ್ಬ ಚೀಫ್ ಮಿನಿಸ್ಟ್ರು ಸಿಗ್ನೇಚರು ಸೈನ್ ಆಗಿದೆ ಅಂತ ಹೇಳಿದ್ರೆ ಅದು ಬಹಳ
ಲೈವ್ ದೊಡ್ಡ ಅಪರಾಧ ಅದು,
ದೊಡ್ಡ ಅಪರಾಧ,
biggest crime ಅದು.
Biggest crime. CM sign ಮಾಡಿ ಆಮೇಲೆ ಅಷ್ಟರಲ್ಲಿ ಗ್ರ್ಯಾಂಟ್ ಆಗಿ ಎಲ್ಲ ಆಗೋಗಿದೆಯಲ್ಲ.
ಅಲ್ಲ, ಅಷ್ಟೊಂದೆಲ್ಲ ಗ್ರ್ಯಾಂಟ್ ಎಲ್ಲ ಕೋರ್ಟ್ಗೆಲ್ಲ ಹೋಗಿ ಅದೆಲ್ಲ ಅಷ್ಟೆಲ್ಲ ಇದೆಲ್ಲ
ನನಗೆ ಕೋರ್ಟ್ಗೆಲ್ಲ ಹೋಗಿ ಕೇಸ್ ಹಾಕಿ ಹಂಗಾರೆ ಅವ್ರ ಮೇಲೆ ಪಾಪ ಸುಮ್ಮನೆ ಹರಾಸ್ ಮಾಡ್ತಾ ಇದ್ದಾರೆ.
ಅನ್ನೆಸರಿ ಹರಾಸ್ಮೆಂಟ್ ಆಗ್ತಾರೆ
Unnecessary. I don't know why Yediyurappa government is harassing him. Yediyurappa government ಅಲ್ಲೇ ಇದು ಕೇಸ್ ರಿಜಿಸ್ಟರ್ ಆಗಿದೆ.
ಇನ್ನೋಸೆಂಟ್ ಪರ್ಸನ್
ಪಾಪ ಇನ್ನೋಸೆಂಟ್ ಕುಮಾರಸ್ವಾಮಿ
ಅಂಥವ್ರ ಮೇಲೆ ಆ ಥರ ಆಗಬಾರ್ದು
ಅಂತ ಆಗಬಾರ್ದು.
ಸರ್, ಸಹಿ ಒಪ್ಕೊಂಡಿರೋದು ಯಾವ ಡೇಟ್ ಅಲ್ಲಿ ಸರ್? ಕೋರ್ಟ್ಗೆ ಅವ್ರು ಇದು ಮಾಡಿ ಡೇಟ್ ಏನಾದ್ರು ಇದೆಯಾ ಸರ್? ಲೆಟರ್ ಕೊಡಿ, ಲೆಟರ್ ಬಂದಿದೆಯಾ?
ಇಲ್ಲ ಇಲ್ಲ, ನಾನು ಇದನ್ನು ಕೊಡಬಾರ್ದು ನಿಮಗೆ. ನೀವು ಇನ್ವೆಸ್ಟಿಗೇಷನ್ ಜರ್ನಲಿಸಂ ಮಾಡ್ಬೇಕು ನೀವು.
ಅಲ್ಲ.
It is submitted that as the seen from the facts of the circumstance case regarding the same allegation, there is already an FIR in crime number 63 for 2011. ಆಗ ಕ್ರೈಮ್ ಆಗಿತ್ತಂತೆ. ಇದು ಏನಪ್ಪಾ ಅಂದ್ರೆ, ಇದು ಅವರು ಅಫಿಡವಿಟ್ ಇದಕ್ಕೆ ಹಾಕಿದ್ದಾರೆ.
2017ರಲ್ಲಿ ಆಗಿದೆ.
ಅವರು ಪಾಸ್ ಮಾಡಿರೋದು mineral concession rules passing an order on 15/10/2007 ಅಲ್ಲಿ ಅವರು ಪಾಸ್ ಮಾಡಿರಂತೆ ಆಗ.
2007.
ಸೊ ಅವರು ಹಾಗೆ ಕೊನೆಗೆ ಇವ್ರಿಗೆ ಪ್ರೊಟೆಕ್ಟ್ ಮಾಡಬೇಕು, ಲಿಬರ್ಟಿ ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ಗೆ ಅವ್ರು ಬೇಲೇನೋ ತಗೊಂಡಿದಾರಂತೆ.